ನಮ್ಮ ಪರಶಿವ ಪತ್ನಿ ಸತಿಯನ್ನು ಕಳೆದುಕೊಂಡ ದುಃಖದಲ್ಲಿ ಲೌಕಿಕ ಜಗತ್ತನ್ನು ತೊರೆದು ದೀರ್ಘ ತಪಸ್ಸಿನಲ್ಲಿದ್ದರು. ಅಂಥದ್ದೊಂದು ಕಾಲದಲ್ಲಿ ಒಬ್ಬ ದುಷ್ಟ ಅಸುರ ನಿರಂತರ ಅಹಂಕಾರದಿಂದ ಮೆರೆಯುತ್ತಿದ್ದ. ಅವನ ಅಟ್ಟಹಾಸ ಮಿತಿಮೀರಿ ಹೋಗಿತ್ತು. ಅವನೇ ತಾರಕಾಸುರ. ಇವನೊಬ್ಬ ದೈತ್ಯ ರಾಕ್ಷಸ. ಕಠಿಣ ತಪಸ್ಸು ಮಾಡಿ ಸೃಷ್ಟಿಕರ್ತ ಬ್ರಹ್ಮನಿಂದ ವರ ಪಡೆದಿದ್ದ. ಅದೇನೆಂದರೆ, ನಾನು ಭಗವಾನ್ ಪರಮೇಶ್ವರನ ಸಂತಾನದಿಂದ ಮಾತ್ರ ಅಂತ್ಯಗೊಳ್ಳಬೇಕು, ಬೇರಾವುದೇ ಶಕ್ತಿಯಿಂದ ನನ್ನ ಸಾವು ಸಂಭವಿಸಬಾರದೆಂದು ವರ ಪಡೆದಿದ್ದ. ಏಕೆಂದರೆ ಸತಿಯ ಅಗಲಿಕೆಯ ಬಳಿಕ ಶಿವ ತನ್ನ ಲೌಕಿಕ ಜೀವನವನ್ನು ತ್ಯಜಿಸಿ ವೈರಾಗಿಯಾಗಿದ್ದರು. ಆದರೆ ಅತ್ತ ಸತಿ ಪಾರ್ವತಿಯಾಗಿ ಮರುಜನ್ಮ ಪಡೆದಿದ್ದರು. ಪುನಃ ಪಾರ್ವತಿ ಪರಮೇಶ್ವರರ ಸಮಾಗಮವಾಯಿತು, ಕಲ್ಯಾಣವೂ ಆಯಿತು. ಹಾಗಿರುವಾಗಲೇ ತಾರಕಾಸುರನ ಅಂತ್ಯ ಹಾಗೂ ಲೋಕದ ರಕ್ಷಣೆಗೆ ಜನಿಸಿದ ಮಗುವೇ ಸ್ಕಂದ. ಲೋಕದ ನಾಯಕ, ಶೌರ್ಯವಂತ, ಗುಣವಂತ ದೇವಸೇನಾಧಿಪತಿ ಸ್ಕಂದನಿಗೆ ಜನ್ಮ ನೀಡಿದ ಕಾರಣ ತಾಯಿ ಪಾರ್ವತೀ ದೇವಿಗೆ ಸ್ಕಂದಮಾತೆ ಎಂದು ಹೆಸರು ಬಂತು. ಈ ಸ್ಕಂದಕುಮಾರನ ಹುಟ್ಟಿಗೆ ಹಲವಾರು ಸ್ವರೂಪಗಳು ಇವೆ. ಕೆಲ ಕಥೆಗಳಲ್ಲಿ ಶಿವನ ದಿವ್ಯ ತೇಜಸ್ಸಿನ ಬಿಸಿಯನ್ನು ಮಾತೆ ಪಾರ್ವತಿ ಸಹಿಸಲಾರದೆ ಆ ಭ್ರೂಣ ಜಾರಿ ಗಂಗೆಯಲ್ಲಿ ಸೇರಿತು. ನಂತರ ಗಂಗೆಯೊಳಗೆ ಆ ಶಕ್ತಿ ಜ್ಯೋತಿ ಪುಟ್ಟ ಶಿಶುವಾಗಿ ಹೊತ್ತೊಯ್ಯಲ್ಪಟ್ಟಿತು. ಆಗ ಶಿಶುಗಳನ್ನು ಆಕಾಶದಲ್ಲಿರುವ ಕೃತಿಕಾ ಮಾತೃಕೆಯರು ಕಂಡು ಆ ಮಗುವನ್ನು ಅತ್ಯಂತ ಪ್ರೀತಿಯಿಂದ ಹಾಲುಣಿಸಿ ಲಾಲನೆ ಪಾಲನೆ ಮಾಡಿ ಸಾಕಿ ಬೆಳೆಸಿದರು ಎನ್ನಲಾಗುತ್ತದೆ. ಆ ಆರು ಜನ ಕೃತಿಕಾ ಮಾತೃಕೆಯರು ಆರು ಶಿಶುಗಳನ್ನು ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಸಲಹಿದರು. ಹಾಗೆಯೇ ಪಾರ್ವತಿ ಮಾತೆ ತನ್ನ ಮಕ್ಕಳನ್ನು ನೋಡಿ ಅತ್ಯಂತ ಪ್ರೀತಿಯಿಂದ ಮಾತೃವಾತ್ಸಲ್ಯದಿಂದ ಆ ಮಕ್ಕಳನ್ನು ಒಟ್ಟಾಗಿ ಬಿಗಿದಪ್ಪಿಕೊಂಡಾಗ ಆ ಆರೂ ಮಕ್ಕಳು ಒಟ್ಟಾಗಿ ಸೇರಿ ಆರು ತಲೆಗಳುಳ್ಳ ಒಂದು ಮಗುವಾಯಿತು. ಆದ್ದರಿಂದಲೇ ಅವರು ಆರ್ಮುಗ ಎಂದೇ ಹೆಸರುವಾಸಿಯಾದರು. ಇತ್ತ ಅವರ ಜನನದ ಉದ್ದೇಶವನ್ನು ತಾಯಿ ಸ್ಕಂದಮಾತೆ ಕಾರ್ತಿಕೇಯನಿಗೆ ತಿಳಿಸಿ ಹೇಳಿ ತನ್ನ ಶಕ್ತಿ ಧೈರ್ಯವನ್ನು ಸ್ಕಂದನಿಗೆ ನೀಡಿ ಲೋಕದ ಕಲ್ಯಾಣಕ್ಕೆ ತಯಾರಿ ಮಾಡಿದರು. ಕೇವಲ 6-7 ವರ್ಷದ ಬಾಲಕನಿಗೆ ಯುದ್ಧ ತಂತ್ರಗಳನ್ನು ಕಲಿಸಿ ಧೈರ್ಯವನ್ನು ತುಂಬಿ ತಾರಕಾಸುರನ ವಧೆ ಮಾಡಿಸಿದರು. ತಾರಕಾಸುರನ ನಾಶದಿಂದ ಲೋಕಕ್ಕೆ ಶಾಂತಿ ಸಮಸ್ಥಿತಿ ತಂದುಕೊಟ್ಟರು. ಈ ರೀತಿಯಾಗಿ ಪಾರ್ವತಿ ಮಾತೆ ದಿವ್ಯ ತಾಯಿಯಾದರು. ಮಾತೃತ್ವದ ಮಮತೆಯ ಮೃದುತ್ವ ಮತ್ತು ಶೌರ್ಯದ ಕಠಿಣತೆಯಿಂದ ಅವಳ ದಿವ್ಯ ಮುಖದಲ್ಲಿ ಶಾಂತಿ ಹೊಳೆಯುತ್ತಿರುತ್ತದೆ. ಸ್ಕಂದಮಾತೆಯನ್ನು ನಾವೆಲ್ಲರೂ ಭಕ್ತಿಯಿಂದ ಪೂಜಿಸೋಣ.